ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ಸರ್ ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ sir.
Sir, doctor Praveen Babu ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆ ಅಂತ ತೋರ್ಸಕ್ಕೆ ಬಂದ್ರಿ?
ಹಾಂ ಸರ್. ಹಾಂ sir. Sir acidity sir.
Acidity ಅಂದ್ರೆ ಏನಾಗ್ತದೆ?
ಸರ್ ಡೇಕಕ್ಕೆ ಬರುತ್ತೆ ಸರ್, ಹೊಟ್ಟೆ ಉಬ್ಬರ, ಇಲ್ಲೆಲ್ಲ ನೋವಿದೆ ಸರ್, ಚಕ್ಕರ್ ಬರುತ್ತೆ, ತಲೆ ನೋವು.
ಹಾಂ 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 ತಲೆ ಚಕ್ಕರ್ ಬಂದು ಬಿದ್ದಿದ್ದೀರಾ ಎಷ್ಟೋ ಸರಿ?
ಹಾಂ, ಬಿದ್ದಿದೆ, ರೋಡಿನ ಮ್ಯಾಗೆಲ್ಲ ಬಿದ್ದಿದ್ದೀನಿ ಸರ್.
ಬಿದ್ದಿದ್ದೀರಾ?
ಹಾಂ ಸರ್.
ಹ್ಞೂ. ಮತ್ತೇನಣ್ಣ?
ಆಯಿತು, ನೀರು ಕಟ್ ನೀರು ಬಿಟ್ಟು ಚಕ್ಕರ್ ಬಂದು ಬಿದ್ದಿದ್ದೀನಿ ಸರ್.
ಬಿದ್ದಿದ್ದೀರಾ?
ಹಾಂ ಸರ್.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಇದು ನನಗೆ ಮೊದಲು ಬರೀ ಎದೆ ಉರಿತಿತ್ತು ಸರ್.
ಹ್ಞೂ
ಅವಾಗ ಒಂದು ಯಾವುದೇ ಗೋಲಿ ತೊಗೊಂಬಂದು ಕಮ್ಮತ್ತಿತ್ತು.
ಹ್ಞೂ
ಈಗ ಈಗ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಓಕೆ.
ಇದು ಒಂದು ನಾಲ್ಕೈದು ವರ್ಷದಿಂದ ಇದೆ ಸರ್.
ನಾಲ್ಕೈದು ವರ್ಷದಿಂದ. ಅಲ್ಲಿ ನಿಮ್ಮೂರ ಕಡೆ ಎಲ್ಲ ಎಂಡೋಸ್ಕೋಪಿ ಮಾಡಿಸಿದ್ರಿ?
ಎಲ್ಲ ಮಾಡಿಸ್ಕೊಂಡಿದ್ದೀನಿ ಸರ್. ಮಹಾರಾಷ್ಟ್ರದಲ್ಲಿ ತೋರಿಸಿದ್ದೀನಿ ಸರ್, ಉಮರ್ಗಾದಲ್ಲಿ, ಅದು ಗುಲ್ಬರ್ಗ ತೋರಿಸಿದ್ದೀನಿ, ಎಲ್ಲ ತೋರಿಸಿದ್ದೀನಿ, ಎಲ್ಲ ತೋರಿಸಿದ್ದೀನಿ, ಕಮ್ಮಿ ಆಗಿಲ್ಲ ಸರ್.
ಹ್ಞೂ. ಗುಲ್ಬರ್ಗ, ಮಹಾರಾಷ್ಟ್ರ ಎಲ್ಲ ತೋರಿಸಿ ಆಯ್ತು, ಎಲ್ಲೂ ಕಮ್ಮಿ ಆಗಲಿಲ್ಲ. ಆಮೇಲೆ ನಿಮಗೆ ನಿಮಗೆ ಡಾಕ್ಟರ್ ಪ್ರವೀಣ್ ಬಾಬು ಅವ್ರದ್ದು ಅಡ್ರೆಸ್ಸು ದಾವಣಗೆರೆದು ಯಾರು ಹೇಳಿದರು?
ಸರ್ ನಮ್ಮ ಬಸವರಾಜ್ ಅಂತ ಜೈ ಇದ್ದಾರೆ ಸರ್.
J E junior engineer.
ಹಾಂ, ಅವ್ರು ಹಾಂ Junior engineer sir.
ಹಾಂ.
ಐದು ವರ್ಷ ಹಿಂದೆ ಬಂದಿದ್ದಾರಂತ ಸರ್.
ಐದು ವರ್ಷದ ಹಿಂದೆ ನಮ್ಮಲ್ಲಿ ಬಂದಿದ್ರಂತ, ಟ್ರೀಟ್ಮೆಂಟ್ ತೊಗೊಂಡಿದ್ರಂತ.
ಬಂದಿದ್ದಾರಂತ ಸರ್. ಹಾಂ, ಟ್ರೀಟ್ಮೆಂಟ್ ತೊಗೊಂಡಿದ್ದಾರಂತ ಸರ್.
ಓಕೆ. ಹಾಂ.
ಇಲ್ಲಿ ತನಕ ಒಂದು ಓಮಿ ಗೋಲಿ ಯಾವುದೋ ಒಂದು ಎಸ್ ಟಿ ಗೋಲಿ ತೊಗೊಂಡಿಲ್ಲ ಸರ್.
ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಗ್ಯಾಸ್ಟ್ರಿಕ್ಕಿನ ಮಾತ್ರೆ ಮುಟ್ಟೇ ಇಲ್ಲ.
ತೊಗೊಂಡ್ಮ್ಯಾಗ ಯಾವುದೂ ತೊಗೊಂಡಿಲ್ಲ ಸರ್, ಮುಟ್ಟೆ ಇಲ್ಲ ಸರ್.
ಅವ್ರು ಬಂದು ಹೋಗಿರೋದು ಒಂದೇ ಸರಿ ನಮ್ಮ ಹತ್ರ ಅಷ್ಟೇ, ಐದು ವರ್ಷದ ಹಿಂದೆ.
ಒಂದು ಸಾರಿ ಬಂದು ಹೋಗಿದ್ದಾರೆ ಸರ್. ಹೌದು ಸರ್. ಐದು ವರ್ಷ ಹಿಂದೆ ಸರ್.
ಆಮೇಲೆ ನಮ್ಮಲ್ಲಿ ಬಂದೇ ಇಲ್ಲ, ಯಾವ ಮೆಡಿಸಿನು ತಗೊಂಡಿಲ್ಲ, ಯಾವ ಹಾಸ್ಪಿಟ್ಲಿಗೆ ಹೋಗಿಲ್ಲ.
ಬಂದೇ ಇಲ್ಲ ಸರ್, ತೊಗೊಂಡಿಲ್ಲ ಅಂತ ಸರ್. ಹೋಗಿಲ್ಲ ಸರ್.
ನಿಜ ಹೇಳ್ತಿದ್ದೀರಾ?
ನಿಜ. ನಾವು ಯೂಟ್ಯೂಬ್ನಲ್ಲಿ ಭೀ ನೋಡಿದ್ದೀವಿ ಸರ್.
ಹ್ಞೂ.
ಪ್ಲಸ್ ಅವ್ರು ಹೇಳಿದ್ಮ್ಯಾಗ ಒಂದು ಸಾರಿ ಹೋಗುವ ಅನ್ನೋದು ಬಂದ್ಬಿಟ್ಟಿದೆ ಸರ್. ಐದು ವರ್ಷ ಹಿಂದೆ, ಯಾಕೆ ಐದು ವರ್ಷ ದಿನ ಆಯ್ತು ಸರ್ ನಾವು ಅವರು ಸಂಪರ್ಕ ಇದ್ದು.
ಹಾಂ.
ಅವ್ರು ಐದು ವರ್ಷ ಹಿಂದೆ ಬಂದಿದ್ರು ಸರ್. ಅವ್ರು ಬಂದಾಗ ಒಂದು ನಾಲ್ಕೈದು ಜನಕ್ಕೂ ಕರ್ಕೊಂಡ್ ಬಂದಿದ್ದಾರೆ ಅಂತ ಸರ್.
ನಾಲ್ಕು ಅವ್ರ ಜೊತೆ ನಾಲ್ಕೈದು ಜನ ಬಂದಿದ್ರಂತ.
ಯಾರಿಗೂ ಎಸ್ ಸಿ ಟಿ ಎಲ್ಲರಿಗೂ ಹೋಗ್ಬಿಟ್ಟಿದೆ ಅಂತ ಸರ್. ಬಂದಿದ್ದಾರಂತ. ಅವ್ರು ಹಿಂಗೆ ಗೈಡ್ಲೈನ್ಸ್ ಮಾಡಿದಾರಂತ ಸರ್. ಈಗ ನಾವು ಹೆಂಗೆ ಬಂದಿದ್ದೀವಲ್ಲ, ಒಂದು ನಾಲ್ಕೈದು ಜನ ಭೀ ಬಂದಿದ್ದಾರಂತ ಸರ್.
ಹಾಂ. ಅವ್ರಿಗೂ ಪೂರ್ತಿ ಕ್ಲಿಯರ್.
ಪೂರ್ತಿ ಕ್ಲಿಯರ್ ಆಗಿದೆ ಸರ್.
ನಿಜ ಹೇಳ್ತಿದ್ದೀರಿ?
ನಿಜ ನಿಜ ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದ್ದಾರಾ?
ಏ ಇಲ್ಲ ಸರ್, ಲಂಚ ನಮ್ಗೆ ಆರಾಮ ಅದಲ್ಲ.
ಏನಿಲ್ಲ ಅಲ್ಲ?
ಏ ಏನಿಲ್ಲ ಸರ್.
ಸತ್ಯ ತಾನೆ?
ಸತ್ಯ ಸತ್ಯ ಸರ್.
ಓ.
ಹಾಂ, ಸತ್ಯ ಅದಲ್ಲದೆ ಸರ್. ನಾವು ಯಾಕೆ ಗುಲ್ಬರ್ಲಿಂದ ಇಲ್ಲಿ ಬಂದ್ವಿ ಸರ್.
ಗುಲ್ಬರ್ಗದಿಂದ ಬಂದಿದ್ದೀರಿ.
ಹಾಂ ಸರ್. ಅಲ್ಲೆಲ್ಲ ತೋರ್ಸ್ಕೊಂಡು ಪೂರಾ ಮುಗ್ದ ಸರ್.
ಓಕೆ.
ಮಹಾರಾಷ್ಟ್ರ, ಗುಲ್ಬರ್ಗ, ಈಗ ಎಲ್ಲ ಕಡೆ ಮುಗಿದ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ.
ಪೂರಾ ಮುಗಿಸಿ ಲಾಸ್ಟ್ ಎಂಡಾಗಿ ಇಲ್ಲಿ ಬಂದ್ಬಿಟ್ಟಿದೆ ಸರ್.
ಓಕೆ, ಒಳ್ಳೆ.
ಹೇಳೋದು ಸರ್. Okay sir.
ಅವ್ರು ಹೇಳ್ತಿರೋದು ಸರಿ ಇದೆ ಸರ್, ನಿಜನಾ?
ಸರಿ, ನಿಜ ಇದೆ.
ನಿಮ್ಮೂರಲ್ಲಿಂದ ಬಂದಿರೋದು ನಿಜ ಅಲ್ಲ?
ಹೌದು ಸರ್, ಹೌದು.
ಜೈ ಅವರು ಆರಾಮಾಗಿರೋದು ನಿಜ ಅಲ್ಲ?
ಆರಾಮ ಆರಾಮಾಗಿರೋ ನಿಜ ಸರ್, ಚಿಂಚೋಳಿಯಿಂದ.
ಇವರೆಲ್ಲ ತೋರಿಸಿದಾರೆ ಕೇಳಿ ಸರ್.
ಅವ್ರದ್ದೇ ಒಂದು ಬೇರೆ ಮಾಡ್ತೀನಿ ನಾನು.
ಇಲ್ಲ, ಬೇಡ ಸರ್, ಅವ್ರದ್ದೇ ಮಾಡಿ.
ಎಲ್ಲ ಔಟ್ ಆಫ್ದಾಗ ಎಲ್ಲ ತೋರಿಸ್ಯಾರ sir.
sir ನಮಸ್ತೆ.
Okay, thank you sir.
Okay sir.